ದಪ್ಪ ಇದ್ದೀವಿ, ಹೇಗೆ ಸಣ್ಣ ಆಗೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಅಥವಾ ಡಯಟು, ಎಕ್ಸಸೈಸ್ ಎಲ್ಲ ಮಾಡ್ತಾ ಇದ್ದೀವಿ, ಆದರೂ ಸಣ್ಣ ಆಗ್ತಾ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ kolanji ಅಥವಾ ಕಪ್ಪು ಜೀರಿಗೆ ಅಂತಾರೆ, ಇದನ್ನ ಉಪಯೋಗಿಸ್ಕೊಂಡು ಆದಷ್ಟು ಬೇಗ ನೀವು ಸಣ್ಣ ಆಗ್ಬೋದು. ಸೈಂಟಿಫಿಕ್ ರಿಸರ್ಚ್ ಹೇಳುತ್ತೆ, kolanji ಅಥವಾ ಈ ಕಪ್ಪು ಜೀರಿಗೆನ ಸರಿಯಾದ ರೀತಿಯಲ್ಲಿ ನಾವು ನಮ್ಮ ದೇಹಕ್ಕೆ ಬಳಸೋದ್ರಿಂದ ಕೆಲವೇ ತಿಂಗಳಲ್ಲಿ 2ರಿಂದ 4 ಕೆಜಿಯಷ್ಟು ತೂಕನ ನಾವು ಕಡಿಮೆ ಮಾಡ್ಕೊಬೋದು. ತೂಕ ಕಡಿಮೆ ಅಷ್ಟೇ ಅಲ್ಲ, ಶುಗರ್ ಪೇಷಂಟ್ಗೂ ಒಳ್ಳೇದು ಮತ್ತೆ ನಿಮ್ಮ ಹೃದಯದ ಆರೋಗ್ಯಕ್ಕೂ ಕೂಡ ಇದು ಒಳ್ಳೇದು. ಇದರಿಂದ ಏನಾದ್ರೂ ಸೈಡ್ ಎಫೆಕ್ಟ್ಸ್ ಇದೆಯಾ? ಇದನ್ನ ಯಾವ ರೀತಿ ಬಳಸ್ಬೋದು? ಬಳಸೋ ವಿಧಾನ ಆದ್ರೂ ಹೇಗೆ? ಬನ್ನಿ, ಈ ವಿಚಾರಗಳನ್ನ ಇವತ್ತು ತಿಳ್ಕೊಳ್ಳೋಣ. ಕಪ್ಪು ಜೀರಿಗೆ ಹೊಸದೇನಲ್ಲ, ಸುಮಾರು 3000 ವರ್ಷಗಳಿಂದನೂ ಕೂಡ ನಾವು ಉಪಯೋಗಿಸ್ತಾ ಬಂದಿದ್ದೀವಿ. ಆಯುರ್ವೇದಿಕಲ್ಲಿ, ಯುನಾನಿಯಲ್ಲಿ ಔಷಧಿ ರೀತಿ ಬಳಸ್ಕೊಂಡು ಬಂದಿದ್ದೀವಿ. ಸಾವು ಅನ್ನೋದು ಒಂದನ್ನ ಬಿಟ್ರೆ ಆಲ್ಮೋಸ್ಟ್ ಎಲ್ಲಾ ಕಾಯಿಲೆಗಳನ್ನು ಗುಣಪಡಿಸುವಂತ ಶಕ್ತಿ ಕಪ್ಪು ಜೀರಿಗೆಗಿದೆ ಅಂತ ಹೇಳ್ತಾರೆ. ಮಾಡರ್ನ್ ಸೈನ್ಸ್ ಇದನ್ನ ಒಪ್ಕೊಳ್ಳುತ್ತಾ ಅಂತ ಕೇಳಿದ್ರೆ ಹೌದು, ಖಂಡಿತ. ಇದಕ್ಕೆ ಸಂಬಂಧಪಟ್ಟಂತಹ ರಿಸರ್ಚ್ಗಳು ಒಂದಲ್ಲ ಎರಡಲ್ಲ, 13 ಬಾರಿ ಆಗಿದೆ 875 ಜನರ ಮೇಲೆ. ಇದರಲ್ಲಿ ಕೆಲವರಿಗೆ 6ರಿಂದ 12 ವಾರಗಳಲ್ಲೇ ಇಲ್ಲ ಅಂತಂದ್ರು 3.5 ಸೆಂಟಿಮೀಟರ್ ಅಷ್ಟು ಹೊಟ್ಟೆ ಸಣ್ಣ ಆಗಿದೆ. ಕಪ್ಪು ಜೀರಿಗೆಯಲ್ಲಿ ಫೈಟೋಕೆಮಿಕಲ್ಸ್ ಇರುತ್ತೆ. ಇದು ಹಸಿವನ್ನ ಕಡಿಮೆ ಮಾಡುವಂತಹ ಹಾರ್ಮೋನ್ಸ್ ನ ಬ್ಯಾಲೆನ್ಸ್ ಮಾಡುತ್ತೆ. ಇದರಿಂದ ಮತ್ತೆ ಮತ್ತೆ ಹಸಿವಾಗೋದಿಲ್ಲ. ಅಷ್ಟೇ ಅಲ್ಲ, ಫ್ಯಾಟ್ ಬರ್ನ್ ಮಾಡುವಂತಹ ಜೀನ್ಸ್ ಗಳನ್ನ ಇದು ಆಕ್ಟಿವೇಟ್ ಮಾಡುತ್ತೆ. ಅದರಿಂದ ನಮ್ಮ ದೇಹ ಫ್ಯಾಟ್ ನ ಸ್ಟೋರ್ ಮಾಡಿಕೊಳ್ಳುವ ಬದಲಾಗಿ ಫ್ಯಾಟ್ ಬರ್ನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟೇ ಅಲ್ಲ, ಇನ್ಸುಲಿನ್ ಮತ್ತೆ ಬ್ಲಡ್ ಶುಗರ್ ನ ಕಂಟ್ರೋಲ್ ಮಾಡುತ್ತೆ. ಹಾಗಂತ ಇದನ್ನ ತಿನ್ಬಿಟ್ಟು ನಿಮ್ ಇಷ್ಟ ಬಂದಂಗೆ ಜಂಕ್ ಫುಡ್ ಗಳನ್ನ ತಿಂತಾ ಇದ್ರೆ ಸಣ್ಣ ಆಗ್ತೀರಾ ಅನ್ಕೊಂಡ್ರೆ ಅದು ತಪ್ಪು. ಇದೊಂದನ್ನೇ ತಿನ್ನೋದ್ರಿಂದ ಯಾವ ಮ್ಯಾಜಿಕ್ಕು ಕೂಡ ಆಗೋದಿಲ್ಲ. ಇದ್ರ ಜೊತೆಗೆ ಲೋ ಕ್ಯಾಲೋರೀಸ್ ಇರುವ ಆಹಾರಗಳನ್ನ ತಿನ್ಬೇಕು, ನಿಮ್ಮ ಜೀವನ ಶೈಲಿಲಿ ಒಂದಷ್ಟು ಬದಲಾವಣೆಗಳನ್ನ ತರಬೇಕು ಮತ್ತೆ ಇದನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಬೇಕು. ಆಗ ಈ ಎಲ್ಲಾ ಆರೋಗ್ಯ ಲಾಭಗಳು ನಿಮ್ಮ ದೇಹಕ್ಕೆ ಸಿಗುತ್ತೆ. ಬನ್ನಿ, ಹಾಗಾದ್ರೆ ಈ kolanjiಯನ್ನ ಉಪಯೋಗಿಸಿಕೊಂಡು ತೂಕನ ಕಡಿಮೆ ಮಾಡ್ಕೋಬಹುದು ತಿಳ್ಕೊಳ್ಳೋಣ. ಮೊದಲನೇದು kolanji detoxify drink ಅಂತ ಕರೀತಾರೆ. ಒಂದು ಚಿಕ್ಕ ಸ್ಪೂನ್ ಅಷ್ಟು ಕಪ್ಪು ಜೀರಿಗೆನ ತಗೊಳ್ಳಿ, ಅದನ್ನ ಚೆನ್ನಾಗಿ ಚೆಚ್ಚಿ ಅದನ್ನ ಒಂದು ಗ್ಲಾಸ್ ನೀರೊಳಗಡೆ ಹಾಕಿ, ಅದಕ್ಕೆ ಅರ್ಧ ನಿಂಬೆ ರಸ ಹಾಕಿ, 1 ಸ್ಪೂನ್ ಅಷ್ಟು ಜೇನುತುಪ್ಪ ಹಾಕಿ. ನಿಮ್ಗೆ ಶುಗರ್ ಇಲ್ಲ ಅಂದ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡೀರಿ. ಇದು ಮೆಟಬಾಲಿಸಮ್ನ ಇಂಪ್ರೂವ್ ಮಾಡುತ್ತೆ, ಹೊಟ್ಟೆನ ಕ್ಲೀನ್ ಮಾಡುತ್ತೆ, ದೇಹದಲ್ಲಿರೋ ಫ್ಯಾಟ್ ಕೂಡ ತೆಗ್ದಾಕಕ್ಕೆ ಸಹಾಯ ಮಾಡುತ್ತೆ. ಎರಡನೇ ಎಫೆಕ್ಟಿವ್ ವಿಧಾನ, 1 ಸ್ಪೂನ್ ಅಷ್ಟು ಕಪ್ಪು ಜೀರಿಗೆನ ತಗೊಳ್ಳಿ, 1 ಸ್ಪೂನ್ ಅಷ್ಟು ನಿಂಬೆ ಹಣ್ಣಿನ ರಸ ತಗೊಳ್ಳಿ, ಎರಡೂ ಮಿಕ್ಸ್ ಮಾಡಿ ಅದನ್ನ ಬಿಸಿಲಲ್ಲಿ ಒಣಗಾಕಿ ಒಂದೆರಡು ದಿನ ಆದ್ಮೇಲೆ ಅದು ಒಣಗುತ್ತೆ. ಆಗ ಈ ಬೀಜನ ಪ್ರತಿದಿನ ಅಟ್ಲೀಸ್ಟ್ 10 ಬೀಜ ಆದ್ರೂ ನೀವು ತಿನ್ಬೇಕು. ಆಮೇಲೆ ನೀರ್ ಕುಡೀರಿ. ಇದರಿಂದ ನಿಮ್ಮ ಬೊಜ್ಜು ಕರಗುವಂತಹ ಪ್ರಾಸೆಸ್ ತುಂಬಾ ಫಾಸ್ಟ್ ಆಗಿ ಆಗುತ್ತೆ. ಇದ್ರ ಜೊತೆಗೆ ನಿಮ್ ಫುಡ್ ಕ್ರೇವಿಂಗ್ಸ್, ತಿನ್ಬೇಕು ತಿನ್ಬೇಕು ಅಂತ ಅನ್ಸ್ತಿರುತ್ತಲ್ಲ, ಅದನ್ನು ಕೂಡ ಕಡಿಮೆ ಮಾಡ್ಬಿಡುತ್ತೆ. ಮೂರನೇ ವಿಧಾನ kolanji tea. 1 cup ನೀರ್ ತಗೊಳ್ಳಿ, ಅರ್ಧ ಸ್ಪೂನ್ ಅಷ್ಟು ಕಪ್ಪು ಜೀರಿಗೆನ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಿ, ಆಮೇಲೆ ಇದನ್ನ ಶೋಧಿಸಿ ನಿಂಬೆ ಹಣ್ಣು ಹಾಕ್ಬಿಟ್ಟು ಕುಡೀರಿ. ಶುಗರ್ ಇಲ್ಲ ಅಂತ ಅಂದ್ರೆ ಇದು ಆರಾದ್ಮೇಲೆ ಜೇನುತುಪ್ಪನ ಹಾಕ್ಬಿಟ್ಟು ಕುಡೀರಿ. ನಾಲ್ಕನೇದು ತುಂಬಾ ಎಫೆಕ್ಟಿವ್, 1 ಸ್ಪೂನ್ ಅಷ್ಟು ಕಪ್ಪು ಜೀರಿಗೆ ಎಣ್ಣೆನ ಒಂದು ಗ್ಲಾಸ್ ನೀರೊಳಗಡೆ ಮಿಕ್ಸ್ ಮಾಡಿಬಿಟ್ಟು ನೀವು ಕುಡೀರಿ. ಬೇಕು ಅಂತಂದ್ರೆ ಜೇನುತುಪ್ಪನ ಹಾಕೊಳ್ಳಿ, ಇಲ್ಲ ಅಂತಂದ್ರೆ ನಿಮಗೆ ಶುಗರ್ ಇದೆ ಅಂತಂದ್ರೆ ಜೇನುತುಪ್ಪನ ಬಿಟ್ಬಿಡಿ. ಇಲ್ಲ ಆ ಎಣ್ಣೆ ಜೊತೆನೆ ಜೇನುತುಪ್ಪನ ಮಿಕ್ಸ್ ಮಾಡಿಬಿಟ್ಟು ಬಾಯಿಲಿ ಹಾಕೊಳ್ಳಿ. ಆದ್ರೆ ಒಂದ್ ಸ್ಪೂನ್ಗಿಂತ ಜಾಸ್ತಿ ತಗೋಬಾರ್ದು. ಇದನ್ನ ಉಪಯೋಗಿಸ್ಬೇಕಾದ್ರೆ ಯಾವ ವಿಚಾರಗಳ ಮೇಲೆ ನಿಮ್ಗೆ ಗಮನ ಇರ್ಬೇಕು ಅಂದ್ರೆ, ಇದನ್ನ ನೀವೇನಾದ್ರೂ ಓವರ್ ಆಗಿ ತಿಂದ್ಬಿಟ್ರೆ ಹೊಟ್ಟೆ ಉರಿಬೋದು, ಗ್ಯಾಸ್ಟ್ರಿಕ್ ಅಂತ ಅನ್ಸ್ಬೋದು, ಆಮೇಲೆ ವಾಮಿಟಿಂಗ್ ಸೆನ್ಸೇಷನ್ ಬರ್ಬೋದು. ಡಯಾಬಿಟಿಕ್ ಪೇಷಂಟ್ ಯಾರಾದ್ರೂ ತಗೋತೀರಾ ಅನ್ನೋದಾದ್ರೆ ಒಂದ್ಸಲ ಡಾಕ್ಟರ್ ಹತ್ರ ಕೇಳ್ಬಿಟ್ಟು ತಗೊಳ್ಳಿ. ಯಾಕಂದ್ರೆ ನಿಮ್ ಶುಗರ್ ಲೆವೆಲ್ ಯಾವ ಲೆವೆಲ್ ಅಲ್ಲಿ ಇರುತ್ತೋ ಗೊತ್ತಿರಲ್ಲ. ಇದು ತಗೊಂಡ್ರೆ ಶುಗರ್ ಲೋ ಆಗುತ್ತೆ, ಅದಕ್ಕೋಸ್ಕರ. ಆಮೇಲೆ ಥೈರಾಯ್ಡ್ ಪೇಷಂಟ್ಗಳು ಅಷ್ಟೇ, ಡಾಕ್ಟರ್ ಕೇಳ್ಬಿಟ್ಟು ತಗೊಳ್ಳಿ. ಯಾಕೆ ಅಂತಂದ್ರೆ ನಿಮ್ಮ ಥೈರಾಯ್ಡ್ ವ್ಯಾಲ್ಯೂಸ್ ಅಲ್ಲೂ ಕೂಡ ಇದು ವೇರಿಯೇಷನ್ ಮಾಡುತ್ತೆ ಪಾಸಿಟಿವ್ ಆಗಿ. ಆಮೇಲೆ ಪ್ರೆಗ್ನೆಂಟ್ ಲೇಡೀಸ್ ತಗೋಬಾರ್ದು, ಮತ್ತೆ ಹಾಲು ಕುಡಿಸುವಂತಹ ತಾಯಂದಿರು ತಗೋಬಾರ್ದು. ಎಲ್ಲವನ್ನು ಮಿತವಾಗಿ ಸರಿಯಾದ ರೀತಿಲಿ ಬಳಸಿದ್ರೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಅದೇ ಅತಿಯಾಗಿ ಏನಾದ್ರೂ ಬಳಸಿದ್ರೆ ಅಮೃತನೂ ಕೂಡ ವಿಷ ಆಗುತ್ತೆ ಅಂತ ಹೇಳ್ತಾರಲ್ಲ, ಹಾಗೇನೆ ನೀವೇನಾದ್ರೂ ಅತಿಯಾಗಿ ಬಳಸೋದ್ರಿಂದ ಲಿವರ್ಗೆ, ಕಿಡ್ನಿಗೆ, ಬಿಪಿಗೆ ಅಲರ್ಜಿಸ್ ಆಗ್ಬೋದು. ಅದರಿಂದ ನೀವು ಕಡಿಮೆ ಕ್ವಾಂಟಿಟಿನ ಉಪಯೋಗಿಸಿ, ಅದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ. ನೋಡಿ, ಪ್ರಕೃತಿ ನಮಗೋಸ್ಕರ ಈ ತರ ಒಂದು ಆರೋಗ್ಯಕರ ಬೀಜವನ್ನ ಕೊಟ್ಟಿದೆ. ಇದನ್ನ ನೀವು ಯಾವ ರೀತಿ ಬಳಸ್ಕೊಂತೀರಾ, ಬಳಸ್ಕೊಳ್ಳಲ್ವಾ, ಅದೆಲ್ಲವೂ ಕೂಡ ನಿಮಗೆ ಬಿಟ್ಟಿದ್ದು. ಸರಿಯಾಗಿ ಬಳಸ್ಕೊಂಡ್ರೆ ಆರೋಗ್ಯದ ಲಾಭ ಸಿಗುತ್ತೆ. ಈ ಕಂಟೆಂಟ್ ಯೂಸ್ಫುಲ್ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿಗೆಲ್ಲರಿಗೂ ಶೇರ್ ಮಾಡಿ. ಈ ರೀತಿ ಮತ್ತಷ್ಟು ವಿಡಿಯೋಸ್ಗಳು ನೋಡಬೇಕು ಅಂತಂದ್ರೆ ತಪ್ಪದೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.